ಮೈಸೂರು ಏನು ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಗಳ ಬಗ್ಗೆ ತೀರಾ ಕಳಪೆ ಆದಂಥ ಅಭಿಪ್ರಾಯಗಳನ್ನ ನೋಡ್ತಾ ಇದ್ದೀವಿ. ಕಳೆದ ಎರಡು ತಿಂಗಳಿಂದ ಮುನ್ನೂರ ತೊಂಬತ್ತು ಕೆ ಜಿಯ ಮುನ್ನೂರ ತೊಂಬತ್ತು ಕ ಕೋಟಿಯ ವರ್ತಿನ M D M A seize ಆಯಿತು. ಮೈಸೂರಿನಲ್ಲೇ ಅದರ ಫ್ಯಾಕ್ಟ್ರಿ ಇತ್ತು. ಫ್ಯಾಕ್ಟ್ರಿ ಇರೋದನ್ನು ಮಹಾರಾಷ್ಟ್ರ ಪೊಲೀಸರು ಬಂದು ಮೈಸೂರು ಪೊಲೀಸರ ಜೊತೆ ಹೋಗಿ ರೈಡ್ ಮಾಡುವಂಥ ವಿಪರ್ಯಾಸವನ್ನು ನಾವು ನೋಡಿದ್ದೀವಿ. ಎರಡನೇದು, ಈಗಾಗಲೇ ಗೊಬ್ಬರಗಳ ಕಾಳಸಂತೆಯಲ್ಲಿ ಮೈಸೂರಿಂದ ಕೇರಳಗೆ ಹೋಗ್ತಾ ಇದ್ದಂಥ ಗೊಬ್ಬರದ ಮೂಟೆಗಳನ್ನು ನಂಜನಗೂಡು ಟೋಲ್ ಗೇಟಲ್ಲಿ ತಡೆದ. ಅಂದರೆ ಇದು ನಮ್ಮ ತವರು ಜಿಲ್ಲೆಯಲ್ಲಿ ಆಗ್ತಾ ಇರುವಂಥ ಅಕ್ರಮಗಳ ಸಲಮಾರೆಯಲ್ಲಿ ಮೊನ್ನೆ ಒಂದು ಮರ್ಡರು, ನಿನ್ನೆ ಒಂದು ಬಾಲಿಕೆಯ ಮೇಲೆ ಆಗಿರುವಂಥ ಅತ್ಯಾಚಾರ. ಈ ಅಲೆಮಾರಿಗಳು ಏನು ಅಂತ ಹೇಳಿದ್ರೆ, ಈ ದಸರಾ ಸಂದರ್ಭದಲ್ಲಿ ಬಂದು ಮೈಸೂರಿನಲ್ಲಿ ಒಂದಷ್ಟು ವ್ಯಾಪಾರ ಮಾಡಿಕೊಂಡು ಒಂದು ನಾಲ್ಕೈದು ತಿಂಗಳಿಗೆ ದುಡ್ಕೊಂಡು ಹೋಗುವಂಥ ಜನ, ಅವರಿಗೆ ಕುಳಿತುಕೊಳ್ಳೋಕ್ಕೂ ನೆಲೆ ಇರಲಿಲ್ಲ, ಮಲ್ಕೊಳ್ಳೋಕೆ ನೆಲೆ ಇರಲಿಲ್ಲ. ಅಥವಾ ಯಾವ್ದಾದ್ರು ಅಲೆಮಾರಿಗಳಿಗೆ ಹೆಂಗಿದ್ರು ಶಾಲಾ ಕಾಲೇಜುಗಳ ರಜಾ ಇತ್ತು, ಯಾವ್ದಾದ್ರು ಒಂದು ಶಾಲೆ ಕಾಲೇಜುಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿ ಸಿ ಸಿ ಟಿ ವಿ ಹಾಕಿ ಪೊಲೀಸರ ಕಣ್ಗಾವಲನ್ನೂ ಮಾಡಬೇಕಾಗಿತ್ತು. ಇದರೆಲ್ಲದರ ವಿಫಲತೆಯನ್ನು ನೆನ್ನೆ ನಾವು ನೋಡಿದ್ದೀವಿ. ನೆನ್ನೆ ಒಬ್ಬ ಅದೃಷ್ಟವಶ ಅಂತಂದರೆ ಇದರ ದುಷ್ಕೃತ್ಯದಲ್ಲಿ ಭಾಗಿಯಾದವನ ಕಾಲಿಗೆ ಗುಂಡು ಹೊಡೆದಿದ್ದಾರೆ. ಕಾಲಿಗೆ ಯಾಕೆ ಹೊಡಿಬೇಕಾಯ್ತು, ಎದೆಗೆ ಹೊಡಿಬೇಕಾಗಿತ್ತು ಅಂತ ನಾನು ಹೇಳೋದು. ಅಂದರೆ ಈ ರೀತಿಯ ಅತ್ಯಾಚಾರಿಯ ಏನು ಕ್ರಮಕ್ಕೊಳಗಾದಂಥವನು ನಾಲ್ಕು ವರ್ಷ ಜೈಲುವಾಸ ಅನುಭವಿಸಿ ಮತ್ತೆ ಮೈಸೂರಿಗೆ ಬಂದು ಅದೇ ಕಾರ್ಯದಲ್ಲಿ ತೊಡಗ್ತಾನೆ ಅಂದರೆ ಭಯ ಇಲ್ಲ ಅಂತ ಇದ್ದ. ಆ ಹಿನ್ನೆಲೆಯಲ್ಲಿ ಕಾನೂನಿನ ಕ್ರಮ ಇನ್ನಷ್ಟು ಬಿಗಿ ಆಗಬೇಕಾಗ್ತಾ ಇತ್ತು. ಅದರಲ್ಲೂ ಎಲ್ಲ ವಿಫಲತೆ ಆಗಿದೆ. ಮೈಸೂರು ಪೊಲೀಸರಿಗೆ ನನಗನ್ಸುತ್ತೆ ಅವರಿಗೆ ಪೂರ್ಣವಾದಂಥ ಪ ಪ್ರಮಾಣದ ಅವರಿಗೆ ಅಧಿಕಾರವನ್ನು ಸ್ವಾತಂತ್ರ್ಯವನ್ನು ಕೊಟ್ಟಿಲ್ಲ, ಅದರಿಂದೆಲ್ಲ ತೊಡಕಾಗ್ತಿದೆ ಅಂತ ನಾನಾದರೂ ಭಾವಿಸ್ತೀನಿ. ಪೊಲೀಸರು ಒಳ್ಳೆಯವರು, ಪೊಲೀಸರಿಗೆ ತಾಕತ್ತಿದೆ, ಆದರೆ ಹೆಡೆಮುರಿ ಕಟ್ಟುವಂಥ ಒಬ್ಬನೇ ಒಬ್ಬ ಇನ್ಸ್ಪೆಕ್ಟರ್ಗಳು ಮೈಸೂರಿನಲ್ಲಿ ಕಾಣ್ತಾ ಇಲ್ಲ. ಮೈಸೂರಿನ ಉದಯಗಿರಿ ಸ್ಟೇಷನ್ ಮೇಲೆ ಹಲ್ಲೆ ಆಗುತ್ತೆ, ಅವರನ್ನು ಬಿಡಿಸ್ಕೋತೀವಿ. ಯಾವುದೋ ಒಂದು ಎಸ್ ಎಮ್ ಎಸ್ ಆದರೆ ಅವನ್ನ ಅರೆಸ್ಟ್ ಮಾಡ್ತೀವಿ. ಈ ರೀತಿಯಲ್ಲಿ ನಡೀತಾ ಇದೆ. ಪೊಲೀಸರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ನಿನ್ನೆಯ ಅಲೆಮಾರಿ ಯುವತಿ ಮೇಲೆ, ಹುಡುಗಿ ಮೇಲೆ ಆಗಿರುವ ಅತ್ಯಾಚಾರದ ತೀವ್ರತೆಯನ್ನು ಖಂಡಿಸ್ತೀನಿ. ಜೊತೆಗೆ ಸರ್ಕಾರ ಈ ರೀತಿ ಅಲೆಮಾರಿಯ ಈ ಥರ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು. ಯಾರ್ಯಾರಿಗೋ ಕೊಡ್ತಾ ಇದ್ದೀವಿ. ಪಾಪ ಬೆಲೂನ್ ಮಾರ್ಕೊಳ್ಳೋಕ್ಕೆ ಮತ್ತೊಂದಕ್ಕೆ ಮೈಸೂರಿಗೆ ಬಂದು ಮಗುನೂ ಇಲ್ಲ, ಹೆಣ ತಗೊಂಡು ಹೋಗುವಂಥ ಪರಿಸ್ಥಿತಿ ಆಗಿದೆ. ಸರ್ಕಾರ ಈಗ ಈ ತಕ್ಷಣವೇ ಪರಿಹಾರವನ್ನು ಕೊಡಬೇಕು ಅಂತ ತಮ್ಮ ಚಾನಲ್ ಎಷ್ಟು ಕೊಟ್ಟರು ಸಾಲದೇನೆ, ಆದರೆ ಒಂದು ಕುಟುಂಬ ಬದುಕಬೇಕು, ಈ ಥರ ಬೀದಿಗೆ ಬರಬಾರ್ದು. ನೋಡಿ, ನಾವು ಗ್ಯಾರಂಟಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟು ಅವ್ರನ್ನ ಶಕ್ತಿಶಾಲಿ ಮಾಡಿದ್ವಿ ಅಂತ ಹೇಳ್ತಾ ಇದ್ವಿ. ಇವತ್ತು ಆ ಎರಡು ಸಾವಿರ ರೂಪಾಯಿ ಅವ್ರಿಗೆ ಉಪಯೋಗಕ್ಕೆ ಬಂದಿಲ್ಲ, ಪಾಪ ಬಂದಿದ್ದಾರೆ ಏನೋ ಕಾಯಕ ಮಾಡ್ಕೊಳ್ಳೋಕ್ಕೆ ಅಂತೇಳಿ. ಈ ರೀತಿಯಲ್ಲಿ ನಾವು ಅವರಿಗೆ ನೆಮ್ಮದಿಯ ಜೀವನವನ್ನು ಕಟ್ಕೊಡುವಂಥ ರೀತಿಯಲ್ಲಿ ಮಾಡಬೇಕು. ಈ ಥರದವ್ರಿಗೆ ನೀವು ಎಷ್ಟು ಕೊಟ್ಟರೂ ಸಾಲದಲ್ಲ, ಆದರೆ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ಅಲೆಮಾರಿ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ಒತ್ತಾಯಿಸ್ತೀನಿ. ಖಂಡಿತ ಈ ಬರುವಂಥ ಸೆಷನ್ನಲ್ಲಿ ಈ ಥರದ ವಿಷಯಗಳನ್ನ ಇಟ್ಕೊಂಡು, ಪೊಲೀಸರ ವೈಫಲ್ಯತೆಯನ್ನು ಇಟ್ಕೊಂಡು ಮಾತನಾಡಬೇಕಾದಂಥ ಸಂದರ್ಭ ಇದೆ, ಮಾತಾಡ್ತೀನಿ.